ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಭಾರತದ ನೆರೆಯ ರಾಷ್ಟ್ರಗಳ ಕುರಿತು ತಿಳಿದುಕೊಳ್ಳೋಣ. ಭಾರತದ ನೆರೆಯ ರಾಷ್ಟ್ರಗಳು. ಭಾರತವು ದಕ್ಷಿಣ ಏಷ್ಯಾದಲ್ಲಿರುವ ಒಂದು ಮಹತ್ವದ ದೇಶವಾಗಿದೆ. ಇದು ವಿಶಾಲವಾದ ಭೂಭಾಗ, ವೈವಿಧ್ಯಮಯ ಸಂಸ್ಕೃತಿ ಮತ್ತು ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಭಾರತದ ಭೌಗೋಳಿಕ ಸ್ಥಿತಿಗತಿ ಅದರ ನೆರೆಯ ರಾಷ್ಟ್ರಗಳೊಂದಿಗೆ ಗಾಢ ಸಂಬಂಧವನ್ನು ಹೊಂದಿದೆ. ಭಾರತಕ್ಕೆ ಭೂಮಿಯ ಮೂಲಕ ಹಾಗೂ ಸಮುದ್ರದ ಮೂಲಕ ಸಂಪರ್ಕ ಹೊಂದಿರುವ ಹಲವಾರು ನೆರೆಯ ರಾಷ್ಟ್ರಗಳಿವೆ. ಈ ನೆರೆಯ ರಾಷ್ಟ್ರಗಳು ಭಾರತದ ರಾಜಕೀಯ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ಭದ್ರತಾ ಕ್ಷೇತ್ರಗಳಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ. ಭಾರತ ಒಟ್ಟು 8 ನೆರೆಯ ರಾಷ್ಟ್ರಗಳನ್ನು ಹೊಂದಿದೆ. ಅವುಗಳೆಂದರೆ Pakistan, Afghanistan, China, Nepal, Bhutan, Bangladesh, Myanmar ಮತ್ತು ಶ್ರೀಲಂಕಾ. ಪಾಕಿಸ್ತಾನ. ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್. ಪಾಕಿಸ್ತಾನದ ವಿಸ್ತೀರ್ಣ 7,96,095 ಚದರ ಕಿಲೋಮೀಟರ್. ಮಹತ್ವ: ಪಶ್ಚಿಮದ ಪ್ರಮುಖ ನೆರೆಯ ರಾಷ್ಟ್ರ. ಇತಿಹಾಸ ಮತ್ತು ಭದ್ರತೆಯ ದೃಷ್ಟಿಯಿಂದ ಮಹತ್ವವುಳ್ಳದ್ದು. ಭಾರತದೊಂದಿಗೆ ಸಂಬಂಧಗಳು: ಗಡಿ ಹಂಚಿಕೆ, ವ್ಯಾಪಾರ, ಸಂಸ್ಕೃತಿ, ಧರ್ಮ ಮತ್ತು ಭದ್ರತಾ ವಿಚಾರಗಳಲ್ಲಿ ಹತ್ತಿರದ, ಆದರೆ ಕೆಲವು ಕಾಲ ಹಿಂಸಾತ್ಮಕ ಸಂಬಂಧಗಳೂ ಇವೆ. ಸಮಸ್ಯೆಗಳು: ಕಾಶ್ಮೀರ ಗಡಿ ವಿವಾದ, ಭದ್ರತಾ ಹಾಗೂ ಹಿಂಸಾತ್ಮಕ ಘಟನೆಗಳು, ವಿಸ್ಮಯೋತ್ಪಾದಕ ಉಗ್ರತೆಯ ಸಮಸ್ಯೆ. ಅಫ್ಘಾನಿಸ್ತಾನ. ಅಫ್ಘಾನಿಸ್ತಾನ ರಾಜಧಾನಿ ಕಾಬೂಲ್. ಅಫ್ಘಾನಿಸ್ತಾನ ವಿಸ್ತೀರ್ಣ 6,52,230 ಚದರ ಕಿಲೋಮೀಟರ್. ಮಹತ್ವ: ಭಾರತದ ವಾಯುವ್ಯ ದಿಕ್ಕಿನ ನೆರೆಯ ರಾಷ್ಟ್ರ. ಪುರಾತನ ವ್ಯಾಪಾರ ಮಾರ್ಗಗಳಿಗೆ ಪ್ರಸಿದ್ಧ. ಭಾರತದೊಂದಿಗೆ ಸಂಬಂಧಗಳು: ಶಾಂತಿ, ವ್ಯವಹಾರ, ಶಿಕ್ಷಣ ಮತ್ತು ಸಾಂಸ್ಕೃತಿಕ ಸಹಕಾರದಲ್ಲಿ ಸಂಬಂಧ. ಸಮಸ್ಯೆಗಳು: ಅಸ್ಥಿರ ರಾಜಕೀಯ ಪರಿಸ್ಥಿತಿ, ಭದ್ರತಾ ಅಪಾಯಗಳು. ಚೀನಾ. ಚೀನಾದ ರಾಜಧಾನಿ ಬೀಜಿಂಗ್. ಚೀನಾದ ವಿಸ್ತೀರ್ಣ 95,96,961 ಚದರ ಕಿಲೋಮೀಟರ್. ಮಹತ್ವ: ಅತಿದೊಡ್ಡ ನೆರೆಯ ರಾಷ್ಟ್ರ. ವ್ಯಾಪಾರ, ತಂತ್ರಜ್ಞಾನ ಮತ್ತು ರಾಜಕೀಯ ದೃಷ್ಟಿಯಿಂದ ಪ್ರಮುಖ. ಭಾರತದೊಂದಿಗೆ ಸಂಬಂಧಗಳು: ಹಿಮಾಲಯ ಪರ್ವತಗಳ ಮೂಲಕ ಗಡಿ, ವ್ಯಾಪಾರ, ಯುದ್ಧ ಮತ್ತು ರಾಜಕೀಯ ಸಂಬಂಧಗಳಲ್ಲಿ ಮಹತ್ವ. ಸಮಸ್ಯೆಗಳು: ಲಡಾಖ್ ಮತ್ತು ಅರುಣಾಚಲ ಪ್ರದೇಶದ ಗಡಿ ವಿವಾದ, ಲೆಡ್ಜರ್ ಕ್ರೈಸಿಸ್, ಸೇನಾ ಚಲನೆಗಳು.
ನೇಪಾಳ. ನೇಪಾಳ ರಾಜಧಾನಿ ಕಠ್ಮಂಡು. ವಿಸ್ತೀರ್ಣ 1,47,516 ಚದರ ಕಿಲೋಮೀಟರ್. ಮಹತ್ವ: ಪರ್ವತ ಪ್ರದೇಶದಲ್ಲಿ ಶಾಂತಿ ಮತ್ತು ಪ್ರವಾಸೋದ್ಯಮಕ್ಕೆ ಪ್ರಸಿದ್ಧ. ಭಾರತದೊಂದಿಗೆ ಸಂಬಂಧಗಳು: ಮುಕ್ತ ಗಡಿ ವ್ಯವಸ್ಥೆ, ಸಾಂಸ್ಕೃತಿಕ ಹತ್ತಿರತೆ, ವ್ಯಾಪಾರ ಮತ್ತು ಪ್ರವಾಸೋದ್ಯಮ. ಸಮಸ್ಯೆಗಳು: ಕೆಲವು ಸಂದರ್ಭದಲ್ಲಿ ಗಡಿ ವಿವಾದಗಳು, ಬಲವಾದ ಸಾಂಸ್ಕೃತಿಕ ಮತ್ತು ರಾಜಕೀಯ ಹತ್ತಿರತೆ ಕಾರಣವುಳ್ಳ ಕೆಲವು ಸಂಘರ್ಷಗಳು. ಭೂತಾನ್. ಭೂತಾನ್ ರಾಜಧಾನಿ ಥಿಂಪು. ವಿಸ್ತೀರ್ಣ 38,394 ಚದರ ಕಿಲೋಮೀಟರ್. ಮಹತ್ವ: ಸಂತೋಷದ ದೇಶ, ಪರಿಸರ ಸಂರಕ್ಷಣೆ ಮತ್ತು ಶಾಂತಿಗೆ ಪ್ರಸಿದ್ಧ. ಭಾರತದೊಂದಿಗೆ ಸಂಬಂಧಗಳು: ಆರ್ಥಿಕ ನೆರವು, ಪ್ರವಾಸೋದ್ಯಮ, ಭದ್ರತೆ ಮತ್ತು ರಾಜಕೀಯ ಸ್ನೇಹಭಾವ. ಸಮಸ್ಯೆಗಳು: ಗಡಿ ಸಂಬಂಧಿತ ಮಿತವಾದ ವ್ಯತ್ಯಾಸಗಳು, ಪರಿಸರ ಸಂಬಂಧಿತ ಗಡಿಬಿಡಿಗಳು. ಬಾಂಗ್ಲಾದೇಶ. ಬಾಂಗ್ಲಾದೇಶ ರಾಜಧಾನಿ ಢಾಕಾ. ವಿಸ್ತೀರ್ಣ 1,47,570 ಚದರ ಕಿಲೋಮೀಟರ್. ಮಹತ್ವ: ಸಾಂಸ್ಕೃತಿಕ ಹತ್ತಿರತೆ, ನದಿ ವ್ಯವಸ್ಥೆ, ಕೃಷಿ ಮತ್ತು ವ್ಯಾಪಾರ. ಭಾರತದೊಂದಿಗೆ ಸಂಬಂಧಗಳು: ವ್ಯಾಪಾರ, ನೀರಿನ ಹಂಚಿಕೆ, ಸಾಂಸ್ಕೃತಿಕ ಸಂಬಂಧಗಳು ಮತ್ತು ಪ್ರವಾಸೋದ್ಯಮ. ಸಮಸ್ಯೆಗಳು: ನದಿ ನೀರಿನ ಹಂಚಿಕೆ, ಗಡಿ ವಿವಾದಗಳು ಕೆಲವು ಪ್ರದೇಶಗಳಲ್ಲಿ. ಮ್ಯಾನ್ಮಾರ್ ರಾಜಧಾನಿ ನೇಪಿದಾವ್. ವಿಸ್ತೀರ್ಣ 6,76,578 ಚದರ ಕಿಲೋಮೀಟರ್. ಮಹತ್ವ: ದಕ್ಷಿಣ ಪೂರ್ವ ಏಷ್ಯಾ ಸಂಪರ್ಕ, ತೈಲ ಮತ್ತು ಖನಿಜ ಸಂಪನ್ಮೂಲಗಳು. ಭಾರತದೊಂದಿಗೆ ಸಂಬಂಧಗಳು: ವ್ಯಾಪಾರ, ಬೌದ್ಧ ಸಂಸ್ಕೃತಿ, ಭದ್ರತೆ ಮತ್ತು ದಕ್ಷಿಣ ಪೂರ್ವ ಭಾರತಕ್ಕೆ ಸಂಪರ್ಕ. ಸಮಸ್ಯೆಗಳು: ರಾಜಕೀಯ ಅಸ್ಥಿರತೆ, ರೋಹಿಂಗ್ಯಾ ಪರಿಸ್ಥಿತಿ ಮತ್ತು ಮಾನವ ಹಕ್ಕು ಪ್ರಶ್ನೆಗಳು. ಶ್ರೀಲಂಕಾ. ಶ್ರೀಲಂಕಾ ರಾಜಧಾನಿ ಶ್ರೀ ಜಯವರ್ಧನೆಪುರ ಕೋಟೆ. ವಿಸ್ತೀರ್ಣ 65,610 ಚದರ ಕಿಲೋಮೀಟರ್. ಮಹತ್ವ: ಪ್ರವಾಸೋದ್ಯಮ, ಸಮುದ್ರ ಮಾರ್ಗ, ಕಾಫಿ, ಚಹಾ ಉತ್ಪಾದನೆ. ಭಾರತದೊಂದಿಗೆ ಸಂಬಂಧಗಳು: ಸಮುದ್ರದ ಮೂಲಕ ವ್ಯಾಪಾರ, ಸಾಂಸ್ಕೃತಿಕ ಸಂಬಂಧ, ಪ್ರವಾಸೋದ್ಯಮ ಮತ್ತು ಭಾರತೀಯ ಮಹಾಸಾಗರದಲ್ಲಿ ಭದ್ರತೆ. ಸಮುದ್ರದಲ್ಲಿ ಗಡಿಭಾಗಗಳ ವಿವಾದಗಳು, ಆರ್ಥಿಕ ಮತ್ತು ರಾಜಕೀಯ ಅಸ್ಥಿರತೆ ಸಮಯದಲ್ಲಿ ವ್ಯವಹಾರ ತೊಂದರೆ. ಭಾರತದ ನೆರೆಯ ರಾಷ್ಟ್ರಗಳ ಮಹತ್ವ. ಭಾರತದ ಭೌಗೋಳಿಕ ಭದ್ರತೆಗೆ ನೆರೆಯ ರಾಷ್ಟ್ರಗಳು ಬಹಳ ಮುಖ್ಯ. ಗಡಿ ಶಾಂತಿ ಮತ್ತು ಸ್ಥಿರತೆಗೆ ಉತ್ತಮ ನೆರೆಯ ಸಂಬಂಧ ಅಗತ್ಯ. ವ್ಯಾಪಾರ ಮತ್ತು ಆರ್ಥಿಕ ಅಭಿವೃದ್ಧಿಗೆ ನೆರೆಯ ರಾಷ್ಟ್ರಗಳು ಸಹಾಯ ಮಾಡುತ್ತವೆ. ಸಾರಿಗೆ, ಇಂಧನ ಮತ್ತು ಜಲ ಸಂಪನ್ಮೂಲ ಹಂಚಿಕೆಗೆ ನೆರೆಯ ರಾಷ್ಟ್ರಗಳ ಪಾತ್ರ ಮಹತ್ವದ್ದು. ಭಾಷೆ, ಧರ್ಮ ಮತ್ತು ಸಂಸ್ಕೃತಿಯಲ್ಲಿ ಸಾಮ್ಯತೆ ಇರುವುದರಿಂದ ಸ್ನೇಹ ಬಲವಾಗುತ್ತದೆ. ಪ್ರಾದೇಶಿಕ ಶಾಂತಿ ಕಾಪಾಡಲು ರಾಜತಾಂತ್ರಿಕ ಸಹಕಾರ ಅಗತ್ಯ.
ಭಯೋತ್ಪಾದನೆ ಮತ್ತು ಅಕ್ರಮ ಚಟುವಟಿಕೆಗಳ ನಿಯಂತ್ರಣಕ್ಕೆ ನೆರೆಯ ದೇಶಗಳ ಸಹಕಾರ ಬೇಕು. ಪರಿಸರ ಸಂರಕ್ಷಣೆ ಮತ್ತು ನದಿ ನೀರು ಸಮಸ್ಯೆ ಪರಿಹಾರಕ್ಕೆ ನೆರೆಯ ರಾಷ್ಟ್ರಗಳು ಮುಖ್ಯ. ಸಾರ್ಕ್ ಮುಂತಾದ ಸಂಘಟನೆಗಳು ಪ್ರಾದೇಶಿಕ ಏಕತೆಯನ್ನು ಬೆಳೆಸುತ್ತವೆ. ಭಾರತದ ಅಭಿವೃದ್ಧಿಗೆ ನೆರೆಯ ರಾಷ್ಟ್ರಗಳೊಂದಿಗೆ ಸ್ನೇಹಪೂರ್ಣ ಸಂಬಂಧ ಅವಶ್ಯಕ. ನೆರೆಯ ರಾಷ್ಟ್ರಗಳೊಂದಿಗೆ ಸ್ನೇಹಪೂರ್ಣ ಸಂಬಂಧಗಳು ದೇಶದ ಭದ್ರತೆ, ವ್ಯಾಪಾರ, ಸಂಸ್ಕೃತಿ ವಿನಿಮಯ ಮತ್ತು ಪ್ರಾದೇಶಿಕ ಅಭಿವೃದ್ಧಿಗೆ ಬಹು ಮುಖ್ಯವಾಗಿವೆ. ಕೆಲವು ದೇಶಗಳೊಂದಿಗೆ ಗಡಿ ವಿವಾದಗಳು ಹಾಗೂ ರಾಜಕೀಯ ಸವಾಲುಗಳಿದ್ದರೂ ಸಹ, ಸಹಕಾರ ಮತ್ತು ಶಾಂತಿಯ ಮೂಲಕ ಅವುಗಳನ್ನು ಪರಿಹರಿಸಲು ಭಾರತ ಪ್ರಯತ್ನಿಸುತ್ತಿದೆ. ಆದ್ದರಿಂದ ಭಾರತದ ನೆರೆ ರಾಷ್ಟ್ರಗಳು ದೇಶದ ಸಮಗ್ರ ಅಭಿವೃದ್ಧಿ ಮತ್ತು ಪ್ರಾದೇಶಿಕ ಸ್ಥಿರತೆಗೆ ಪ್ರಮುಖ ಪಾತ್ರ ವಹಿಸುತ್ತವೆ.